ಮೋದಿ ಭಾವಚಿತ್ರ ಬಳಸೋದಕ್ಕೆ ಹೇಳಿರುವಂತಹ ಮಾಜಿ ಡಿಸಿಎಂ ಈಶ್ವರಪ್ಪ ನ್ಯಾಯಾಲಯದಿಂದ ಕೆವಿಟ್ ತಂದಿದ್ದು ಬಿಜೆಪಿ ಅಭ್ಯರ್ಥಿಗೆ ಸೆಡ್ಡು ಹೊಡೆದಿದ್ದಾರೆ. ಈ ಮೂಲಕ ಮೋದಿ ಫೋಟೋ ಬಳಕೆ ವಿಚಾರಕ್ಕೆ ಬಿಗ್ ಫೈಟ್ ಶುರುವಾಗಿದೆ. ಸಂಸದರಾದ ಬಿವೈ ರಾಘವೇಂದ್ರ ಅವರು ಪಕ್ಷೇತರ ಅಭ್ಯರ್ಥಿ ಕೆಎಸ್ ಈಶ್ವರಪ್ಪನವರು ಮೋದಿ ಭಾವಚಿತ್ರ ಬಳಸಿಕೊಂಡು ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರು. ಇದಕ್ಕೆ ಈಶ್ವರಪ್ಪನವರು ಮೋದಿ ಭಾವಚಿತ್ರ ಯಾರ್ ಬೇಕಾದ್ರೂ ಬಳಸ್ಕೊಳ್ಬಹುದು, ಮೋದಿ ಏನು ಅವರ ಅಪ್ಪನ ಆಸ್ತಿನ ಅಂತ ತಿರುಗೇಟು ನೀಡಿದ್ರು. ಮೋದಿ ಅವರ ಭಾವಚಿತ್ರವನ್ನ ಬಳಸಿಕೊಳ್ಳಲು ಮುನ್ನೆಚ್ಚರಿಕಾ ಕ್ರಮವಾಗಿ ಈಶ್ವರಪ್ಪನವರು ನ್ಯಾಯಾಲಯದಲ್ಲಿ ಕೆವಿಯಟ್ ಸಲ್ಲಿಸಿದ್ದು ಮೋದಿ ಅವರ ಭಾವಚಿತ್ರವನ್ನ ಬಳಸಿಕೊಳ್ಳುವುದನ್ನ ಕಾನೂನಾತ್ಮಕವಾಗಿ ತಡೆಯಲು ಪ್ರಯತ್ನಿಸಿದ್ದಾರೆ. ಅದಕ್ಕೆ ಮುನ್ನೆಚ್ಚರಿಕೆಯಾಗಿ ತಾವು ಭಾರತದ ಪ್ರಧಾನಿಯ ಭಾವಚಿತ್ರವನ್ನ ಉಪಯೋಗಿಸ್ತಾ ಇದ್ದು, ಭಾರತೀಯ ಸಂವಿಧಾನದಲ್ಲಿ ಎಲ್ಲಾ ಭಾರತೀಯರು ಹೆಮ್ಮೆಯ ಪ್ರಧಾನಿಯ ಭಾವಚಿತ್ರವನ್ನ ಬಳಸಿಕೊಳ್ಳಲು ಅವಕಾಶವಿದೆ. ಅದರ ವಿರುದ್ಧ ಯಾರಾದರೂ ದಾವೆ ಹೂಡಿದ್ರೆ ತಡೆಯುವುದಕ್ಕೆ ಮುಂಜಾಗೃತಾ ಕ್ರಮವಾಗಿ ಘನ ನ್ಯಾಯಾಲಯದಲ್ಲಿ ಕೆವಿಯಟ್ ಸಲ್ಲಿಸಿದ್ದು ಇದರ ಅವಧಿ 3 ತಿಂಗಳಾಗಿರುತ್ತೆ. ಚುನಾವಣೆ ಮುಗಿಯುವವರೆಗೂ ಕೆವಿಯಟ್ನ ಅವಧಿ ಇರೋದ್ರಿಂದ ಅಲ್ಲಿಯವರೆಗೂ ಮೋದಿ ಭಾವಚಿತ್ರ ಬಳಸಿಕೊಳ್ಳೋದಕ್ಕೆ ಈಶ್ವರಪ್ಪನವರ ಲೆಕ್ಕಾಚಾರವಾಗಿದೆ.
shivamogga ದ ಬಿಜೆಪಿಯಲ್ಲಿ ಕಳೆದ ಬಾರಿ ಬಿಜೆಪಿಯಲ್ಲೇ ಇದ್ದಂತ ಈಶ್ವರಪ್ಪನವರು ಇದೀಗ ಬಿಜೆಪಿ ಅಭ್ಯರ್ಥಿಗೆ ಸೆಡ್ಡು ಹೊಡೆದಿದ್ದಾರೆ. ಮೋದಿ ಭಾವಚಿತ್ರ ಬಳಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಸದ ಬಿವೈ ರಾಘವೇಂದ್ರ ಅವರು ಈಶ್ವರಪ್ಪನವರು ಮೋದಿ ಭಾವಚಿತ್ರವನ್ನ ಯಾಕೆ ಬಳಸ್ಕೊಳ್ತಾ ಇದ್ದಾರೆ ಅಂತ ಪ್ರಶ್ನೆಯನ್ನ ಮಾಡಿದ್ರು. ಇದಕ್ಕೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಮೋದಿ ನಮ್ಮ ದೇಶದ ಪ್ರಧಾನಿ, ಅವರ ಭಾವಚಿತ್ರವನ್ನ ಯಾರು ಬೇಕಾದ್ರೂ ಬಳಸ್ಕೊಳ್ಬಹುದು, ಮೋದಿ ಏನು ಇವರಪ್ಪನ ಆ ಮನೆ ಆಸ್ತಿನ ಅಂತ ಈಶ್ವರಪ್ಪನವರು ಪ್ರಶ್ನೆ ಮಾಡಿದ್ರು. ಈಗ ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ನ್ಯಾಯಾಲಯದಿಂದ ಕೆವಿಟ್ ಅನ್ನ ತಂದಿದ್ದಾರೆ. ಮೋದಿಯವರ ಭಾವಚಿತ್ರವನ್ನ ಯಾರ್ ಬೇಕಾದ್ರೂ ಬಳಸ್ಕೊಳ್ಬಹುದು. ಅದು ಕೂಡ ಕೇವಿಟ್ ತಂದಿರುವಂತದ್ದು 3 ತಿಂಗಳ ಅವಧಿಗೆ. ಆ 3 ತಿಂಗಳಲ್ಲಿ ಚುನಾವಣೆಯೇ ನಡೆದು ಹೋಗ್ಬಿಡುತ್ತೆ. ಅಲ್ಲಿಯವರೆಗೂ ಕೂಡ ಈಶ್ವರಪ್ಪನವರು ಮೋದಿಯವರ ಭಾವಚಿತ್ರವನ್ನ ಬಳಸ್ಕೊಳ್ಬಹುದಾಗಿದೆ. ಅಷ್ಟಕ್ಕೂ ಮೋದಿಯವರ ಭಾವಚಿತ್ರವನ್ನ ಬಳಸ್ಕೊಳ್ಳೋದಕ್ಕೆ ಈಶ್ವರಪ್ಪನವರು ಯಾಕೆ ಇಷ್ಟು ಹೋರಾಟವನ್ನ ಮಾಡ್ತಾ ಇದ್ದಾರೆ ಅಂದ್ರೆ, ಅವರು ಮೋದಿಯವರ ಹೆಸರನ್ನ ಹೇಳ್ಕೊಂಡು ಈ ಚುನಾವಣೆಗೆ ಸ್ಪರ್ಧಿಸ್ತಾ ಇರುವಂತದ್ದು. ನಾನು ಚುನಾವಣೆಯಲ್ಲಿ ಗೆದ್ದು ಮೋದಿ ಪ್ರಧಾನಿ ಆಗೋದಕ್ಕೆ ಬೆಂಬಲಿಸ್ತೀನಿ ಅಂತ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ. ಹಾಗಾಗಿ ತಾವು ಪ್ರಚಾರಕ್ಕೆ ಹೋದಂತ ಸಂದರ್ಭದಲ್ಲಿಯೂ ಕೂಡ ಮೋದಿ ಅವರ ಹೆಸರನ್ನ ಉಲ್ಲೇಖ ಮಾಡಿಬಿಟ್ಟೆ ಮತಯಾಚನೆಯನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿಯೇ ನ್ಯಾಯಾಲಯದಿಂದ ಕೇವಿಟ್ ಅನ್ನು ಕೂಡ ತಂದಿದ್ದಾರೆ. ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, shivamogga ದ ಬಿಜೆಪಿಯಲ್ಲಿ ಇದ್ದಂತಹ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಇದೀಗ ಬಿಜೆಪಿ ಅಭ್ಯರ್ಥಿಗೆ ಸೆಡ್ಡು ಹೊಡೆದಿದ್ದಾರೆ. ನ್ಯಾಯಾಲಯದಲ್ಲಿ ಮೋದಿ ಭಾವಚಿತ್ರವನ್ನ ಬಳಸಿಕೊಳ್ಳೋದಕ್ಕೆ ಕೇವಿಯಟ್ ಅನ್ನ ಸಲ್ಲಿಸಿದ್ದಾರೆ. ಹಾಗಾದ್ರೆ ಮೊದಲಿಗೆ ಕೇವಿಯಟ್ ಅಂದ್ರೆ ಏನು, ಈಶ್ವರಪ್ಪನವರು ಇದನ್ನ ಯಾಕೆ ಸಲ್ಲಿಸಿದ್ದಾರೆ, ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ?
ಈ ಈಶ್ವರಪ್ಪನವರು ಈಗ ಕೇವಿಯಟ್ ಅನ್ನ ಸಲ್ಲಿಸಿದ್ದಾರೆ. ಈ ಕೇವಿಯಟ್ ಅನ್ನ ಸಲ್ಲಿಸಿರತಕ್ಕಂತ ಮಾಹಿತಿ ಸ್ವತಃ BV Raghavendra ಅವರಿಂದಲೇ ಪ್ರಕಟ ಆಗಿದೆ. ಅಂದ್ರೆ ಈಗ ನಾವು ಲೀಗಲ್ ನೋಡೋಣ, ಕೇವಿಯಟ್ ಯಾಕೆ, ಎಲ್ಲಿ, ಏನು, ಯಾವ ಕಾರಣಕ್ಕೆ ಹಾಕ್ತಾರೆ ಅಂತೇಳಿ. ಉದಾಹರಣೆಗೆ ಯಾವ್ದಾದ್ರೂ ಒಂದು ಸಂದರ್ಭದಲ್ಲಿ ನಮ್ಮ ವಿರುದ್ಧ ನ್ಯಾಯಾಲಯದಲ್ಲಿ ಒಂದು ಕೇಸ್ ದಾಖಲಾಗಬಹುದು ಅಥವಾ ಒಂದು ಮೊಕದ್ದಮೆ ದಾಖಲಾಗಬಹುದು, ನಮ್ಮ ವಿರುದ್ಧ ನ್ಯಾಯಾಲಯಕ್ಕೆ ಒಂದು ಅರ್ಜಿ ಸಲ್ಲಿಕೆ ಆಗ್ಬಹುದು ಅನ್ನುವಂತ ಸಂದರ್ಭದಲ್ಲಿ ಆ ತರದ ಒಂದು ಅನುಮಾನಗಳಿದ್ದಾಗ ಆಗ ಏನ್ ಮಾಡ್ತಾರೆ, ಒಬ್ಬ ವ್ಯಕ್ತಿ ನನ್ನ ವಿರುದ್ಧ ನ್ಯಾಯಾಲಯಕ್ಕೆ ಯಾರಾದ್ರೂ ಅರ್ಜಿಯನ್ನು ಸಲ್ಲಿಸಿದ್ರೆ ಅಥವಾ ಕೇಸನ್ನು ಹಾಕಿದ್ರೆ ಅದು ನನ್ನ ಗಮನಕ್ಕೆ ಬರಬೇಕು, ನನಗೆ ಗೊತ್ತಾಗ್ಬೇಕು ಅಂತ. ಈಗ ಉದಾಹರಣೆಗೆ ಒಂದು ಯಾವುದೋ ಒಂದು ಕೇಸಲ್ಲಿ ನನ್ಗೆ ಒಂದು ಆಸ್ತಿ ವಿವಾದನೆ ಆಗಿರ್ಬೋದು ಅಥವಾ ಬೇರೆ ವಿವಾದನೆ ಆಗಿರ್ಬೋದು, ಅಂತ ಸಂದರ್ಭದಲ್ಲಿ ನನ್ನ ವಿರುದ್ಧ ನನ್ನ ಗಮನಕ್ಕೆ ಬಾರದಂತೆ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತರ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಆಗ ಏನ್ ಮಾಡ್ತಾರೆ, ನನ್ನ ವಿರುದ್ಧ ಆ ತರದ್ ಏನಾದ್ರೂ ಅರ್ಜಿ ಹಾಕಿದ್ರೆ ಅದು ನನಗೆ ಗೊತ್ತಾಗ್ಲಿ, ನನ್ನ ಮಾಹಿತಿ, ನನ್ನ ಎಕ್ಸ್ಪ್ಲನೇಷನ್ ನ್ಯಾಯಾಲಯ ಆಲಿಸ್ಬೇಕು ಅನ್ನುವಂಥ ಉದ್ದೇಶದಿಂದ ಈ ರೀತಿ ಕೆವಿಯಟ್ ಅನ್ನ ಹಾಕಿದಾಗ, ಉದಾಹರಣೆಗೆ ಈಗ ಈಶ್ವರಪ್ಪನವರೇ ಹಾಕಿದ್ದಾರೆ ಕೆವಿಯಟ್. ಅಂದ್ರೆ ನರೇಂದ್ರ ಮೋದಿಯವರ ಭಾವಚಿತ್ರವನ್ನ ಬಳಸುವಂತ ವಿಷಯದಲ್ಲಿ ಯಾರಾದ್ರೂ ಕೇಸನ್ನ ದಾಖಲು ಮಾಡಿದ್ರೆ ಅದು ನನ್ನ ಗಮನಕ್ಕೆ ಬರಲಿ ಅನ್ನೋ ಉದ್ದೇಶದಿಂದ ಅವ್ರು ಕೆವಿಯಟ್ ಹಾಕಿದ್ದಾರೆ. ಈಗ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಬಳಸಬಾರದು ಈಶ್ವರಪ್ಪನವರು ಅಥವಾ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ತಕ್ಕಂಥ ಈಶ್ವರಪ್ಪನವರು ಪ್ರಧಾನಿ ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಬಳಸಬಾರದು ಅಂತ ಯಾರಾದ್ರೂ ಕೋರ್ಟ್ಗೆ ಕೇಸ್ ಹಾಕಿದ್ರೆ ಅದರ ವಿಚಾರಣೆಯನ್ನ ಅಥವಾ ತಡೆಯಾಜ್ಞೆಯನ್ನ ಕೋರಿ ಅವ್ರ ಕೇಸ್ ಹಾಕಿದ್ರೆ ಆ ಸಂದರ್ಭದಲ್ಲಿ ನ್ಯಾಯಾಲಯ ಈಶ್ವರಪ್ಪನವರ ಅಹವಾಲುಗಳನ್ನ ಆಲಿಸಬೇಕು ಅನ್ನೋದು ಈ ಈಶ್ವರಪ್ಪನವರ ಉದ್ದೇಶ. ಕೇವಿಯಟ್ನ ಉದ್ದೇಶವೇ ಅದಾಗಿರುತ್ತೆ. ಹಾಗಾಗಿ ಇಂತಹ ಕೇಸನ್ನು ಯಾರಾದ್ರೂ ಹಾಕಿದ್ರೆ ಅದು ಈಶ್ವರಪ್ಪನವರ ಅಥವಾ ಅವರ ಸಂಬಂಧಪಟ್ಟ ಪಾರ್ಟಿಯವರ ವಿಚಾರಣೆಯನ್ನ ಮಾಡದೆ ಈ ಪ್ರಕ್ರಿಯೆ ಪೂರ್ಣ ಆಗಲ್ಲ. ಮತ್ತೆ ದಿಢೀರನೆ ನ್ಯಾಯಾಲಯವೂ ಸಹ ತಡೆಯಾಜ್ಞೆಯನ್ನ ಇಂತಹ ಸಂದರ್ಭದಲ್ಲಿ ಕೊಡೋದಿಲ್ಲ. ಹಾಗಾಗಿ ಈ ಕೆವಿಯಟ್ನ ಒಂದು ನ್ಯಾಯಾಂಗ ಪ್ರಕ್ರಿಯೆ ಏನಿದೆ ಇದು ಯಾವ್ದಾದ್ರು ಒಂದು ಸಂದರ್ಭಕ್ಕೆ ಅಥವಾ ಯಾವ್ದಾದ್ರು ಕಾರಣಕ್ಕೆ ಯಾವ್ದಾದ್ರು ಬಳಸ್ಲಿಕ್ಕೆ ಅಥವಾ ಬಳಸದೇ ಇರೋದಕ್ಕೆ ನ್ಯಾಯಾಲಯದ ಆದೇಶವನ್ನು ತರಲಿಕ್ಕೆ ಯಾರಾದ್ರೂ ಅರ್ಜಿ ಸಲ್ಲಿಸಿದ್ರೆ ನನಗೆ ಗೊತ್ತಾಗ್ಲಿ ಅನ್ನೋದು ಇದರ ಮೂಲ ಕಂಟೆಸ್ಟ್ ನಯನ.
ಓಕೆ, ಹಾಗಾದ್ರೆ ಈ ಮೂಲಕ ಮಾಜಿ ಸಚಿವ ಕೆಎಸ್ ಈಶ್ವರಪ್ಪನವರು ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರಿಗೆ ಸೆಡ್ಡು ಹೊಡಿತಾ ಇದ್ದಾರಲ್ವಾ?
ಇಲ್ಲ, ಅಂದ್ರೆ ಅಲ್ಲಿ ಒಂದು ಈಶ್ವರಪ್ಪನವರು ಮತ್ತೆ ರಾಘವೇಂದ್ರ ಅವರು ಇವರ ನಡುವೆ ನಡೆದಿರ್ತಕ್ಕಂಥ ವಾಗ್ಯುದ್ಧಗಳು ಮತ್ತೆ ಬಿಜೆಪಿಯ ನಾಯಕರು ಮತ್ತೆ ಈಶ್ವರಪ್ಪನವರ ನಾಯಕರು ಅಥವಾ ಈಶ್ವರಪ್ಪನವರು ಆಡ್ತಾ ಇರ್ತಕ್ಕಂಥ ಮಾತುಗಳು ಇವನ್ನೆಲ್ಲಾ ಗಮನಿಸಿದ್ರೆ ಇವ್ರದ್ದು ಇಬ್ಬರು ಸಹ ಕ್ಲೇಮ್ ಒಂದೇ ಇದೆ. ಅಂದ್ರೆ ಇಬ್ರು ಹೇಳ್ತಿರೋದೇನು, ನರೇಂದ್ರ ಮೋದಿ ಅವರನ್ನ ಪ್ರಧಾನಿಯನ್ನಾಗಿ ಮಾಡ್ಲಿಕ್ಕಾಗಿ ನಾವು ಚುನಾವಣಾ ಕಣದಲ್ಲಿದ್ದೇವೆ, ಚುನಾವಣಾ ಕಣದಲ್ಲಿ ನಾವು ಪ್ರಚಾರವನ್ನ ಮಾಡ್ತಾ ಇದ್ದೇವೆ, ಕಂಟೆಸ್ಟ್ ಮಾಡ್ತಾ ಇದ್ದೇವೆ ಅಂತ ಇಬ್ರು ಹೇಳ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಮತದಾರರಿಗೆ ಮತ್ತೆ ಕಾರ್ಯಕರ್ತರಿಗೆ ಗೊಂದಲ ಉಂಟಾಗಬಹುದು ಅನ್ನುವುದು ಬಿಜೆಪಿ ಅಭಿಪ್ರಾಯ ಆಗಿರುತ್ತೆ, ಅಥವಾ ಈಶ್ವರಪ್ಪನವರು ಆ ರೀತಿ ಭಾವಿಸಿದ್ದಾರೆ. ನರೇಂದ್ರ ಮೋದಿ ಅವರ ಭಾವಚಿತ್ರವನ್ನ ಬಳಸಬಾರದು ಅಂತ ತಡೆಯಾಜ್ಞೆಯನ್ನ ತಂದ್ರೆ ಆಗ ಈಶ್ವರಪ್ಪನವರು ಮಾತಿನಲ್ಲೇ ಮಾತ್ರ ಹೇಳ್ಬೇಕಾಗುತ್ತೆ, ನಾನು ನರೇಂದ್ರ ಮೋದಿ ಅವರ ಜೊತೆಗಿದ್ದೇನೆ, ಅವರನ್ನ ಪ್ರಧಾನಿ ಮಾಡ್ಲಿಕ್ಕಾಗಿ ನಾನು ಕಂಟೆಸ್ಟ್ ಮಾಡಿದ್ದೇನೆ ಅಂತ ಹೇಳ್ಬೇಕಾಗುತ್ತೆ ಹೊರತು ಅವರ ಭಾವಚಿತ್ರವನ್ನು ತೋರಿಸ್ಲಿಕ್ಕೆ ಬರೋದಿಲ್ಲ. ಆಗ ಅವರ ವಾದಕ್ಕೆ, ಅಂದ್ರೆ ಅವ್ರು ಏನು ಜನರಿಗೆ ಮಾತಾಡ್ತಾ ಇರ್ತಾರೆ ಆ ಮಾತನ್ನ ಆಡ್ಲಿಕ್ಕೆ ಬಲ ಕಡಿಮೆ ಇರುತ್ತೆ. ನರೇಂದ್ರ ಮೋದಿ ಅವರ ಭಾವಚಿತ್ರ ಈಶ್ವರಪ್ಪನವರ ಪ್ರತಿಯೊಂದು ಕ್ಯಾಂಪೇನ್ ಮೆಟೀರಿಯಲ್ ಅಲ್ಲಿ ಇತ್ತು ಅಂತಂದ್ರೆ ಜನರಿಗೆ ಒಂದು ಭಾವನೆ ಬರುತ್ತೆ, ನರೇಂದ್ರ ಮೋದಿ ಅವರ ಪರವಾಗಿ ಇದ್ದಾರೆ, ನರೇಂದ್ರ ಮೋದಿ ಅವರ ಜೊತೆಗೆ ಹೋಗ್ತಾರೆ ಈಶ್ವರಪ್ಪನವರು ಅಂತ. ಇಲ್ಲದಿದ್ರೆ ಅದು ಬೇರೆ ತರದ ವ್ಯತಿರಿಕ್ತ ಪರಿಣಾಮ ಬರುತ್ತೆ. ಹಾಗಾಗಿ ಮುಂಜಾಗ್ರತೆಯ ಕಾರಣಕ್ಕಾಗಿ ಈಗ ಈಶ್ವರಪ್ಪನವರು ಈ ಕೆವಿಯಟ್ ಅನ್ನು ತಂದಿದ್ದಾರೆ ಮತ್ತು ಅದನ್ನ ಬಿಜೆಪಿ ಮಾಡಬಹುದು.
ಮತ್ತೆ ಬಿ.ವೈ. ರಾಘವೇಂದ್ರ ಅವರು ಮಾಡಬಹುದು ಅಥವಾ ಅವ್ರ ಪರವಾಗಿ ಯಾರಾದ್ರೂ ಮಾಡಬಹುದು. ಯಾವ್ದನ್ನ? ಮೋದಿಯವರ ಭಾವಚಿತ್ರವನ್ನ ಬಳಸದಂತೆ ತಡೆಯಾಜ್ಞೆ ತರುವುದನ್ನ ಅಥವಾ ತಡೆ ಉಂಟು ಮಾಡುವಂತ ಕೆಲಸವನ್ನ ಮಾಡಬಹುದು ಅನ್ನುವಂತ ಅನುಮಾನ ಈಶ್ವರಪ್ಪನವರಿಗೆ ಇದ್ದಿದ್ರಿಂದ ಅವರು ಈಗ ಕೆವಿಯಟ್ ಅನ್ನು ಮಾಡಿದರೆ ಬಹುಶಃ ಇದು ಮುಂದಿನ ದಿನಗಳಲ್ಲಿ ಚುನಾವಣೆಯ ಈ ಪ್ರಕ್ರಿಯೆಗಳಲ್ಲಿ, ಈ ಹಂತಗಳಲ್ಲಿ ಇನ್ನಷ್ಟು ವಾಗ್ಯುದ್ಧಕ್ಕೆ ಕಾರಣ ಆಗಬಹುದು ಅನ್ನೋದು ಈಗಲೇ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ನಯನ.
ಓಕೆ, ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಬಿಜೆಪಿ ಅಭ್ಯರ್ಥಿ ಆಗಿರುವಂತಹ BY ರಾಘವೇಂದ್ರನ್ ಅವರು ಏನ್ ಮಾಡಬಹುದು?
ಬಿಜೆಪಿ ಅಧಿಕೃತ ಅಭ್ಯರ್ಥಿ ಆಗಿರ್ತಕ್ಕಂಥ BY Raghavendra ಅವರು ಅಮಿತ್ ಶಾ ಅವರ ಭಾವಚಿತ್ರವನ್ನು ಬಳಸೋದಕ್ಕೆ ಯಾವುದೇ ತಡೆ ಇರೋದಿಲ್ಲ. ಅಮಿತ್ ಶಾ, ನರೇಂದ್ರ ಮೋದಿ ಅವರ ಭಾವಚಿತ್ರ ಬಳಸೋದಕ್ಕೆ ತಡೆ ಇರೋದಿಲ್ಲ. ಅವರ ಪಕ್ಷದ ರಾಷ್ಟ್ರೀಯ ನಾಯಕರು, ಹಾಗಾಗಿ ಅವರು ಅದನ್ನ ಬಳಸೇ ಬಳಸ್ತಾರೆ. ಹಾಗೂ ಅವರ ಪರವಾಗಿ ಏನಾದ್ರೂ ಉದಾಹರಣೆಗೆ shivamogga ಕ್ಕೇನೆ ನರೇಂದ್ರ ಮೋದಿ ಅವರ ಪ್ರಚಾರಕ್ಕೆ ಬಂದ್ರು ಅಂತ ಅನ್ಕೊಳ್ಳಿ, ಇನ್ನು ಯಾವುದೇ ನಿಗದಿ ಆಗಿಲ್ಲ, ಪ್ಲಾನ್ಗಳೇನಿಲ್ಲ, ಬಿಜೆಪಿನೂ ಇನ್ನು ಯಾವ್ದು ಪ್ಲಾನ್ ಮಾಡಿಲ್ಲ, ಬಂದ್ರು ಅಂತ ಅನ್ಕೊಳ್ಳಿ, ಅವರು ಪಕ್ಷದ ಅಧಿಕೃತ ಅಭ್ಯರ್ಥಿ BY Raghavendra ಅವರ ಪರವಾಗಿ ಪ್ರಚಾರ ಮಾಡಕ್ಕಾಗತ್ತೆ ಹೊರತು ನನ್ನ ಭಾವಚಿತ್ರ ಇದೆ, ಈಶ್ವರಪ್ಪನವರು ಬಳಸ್ತಾ ಇದ್ದಾರೆ ನನ್ನ ಭಾವಚಿತ್ರವನ್ನ ಅಂತೇಳಿ ಈಶ್ವರಪ್ಪನವರ ಪರವಾಗಿ ಮಾತಾಡ್ಲಿಕ್ಕೆ ಆಗೋದಿಲ್ಲ. ಒಂದು ರಾಜಕೀಯ ಪಕ್ಷವಾಗಿ ಅವ್ರ ಅಧಿಕೃತ ಅಭ್ಯರ್ಥಿಯ ಪರವಾಗಿ ಇರ್ಬೇಕಾಗತ್ತೆ. ಆದ್ರೆ ಇಲ್ಲಿ ಏನಾಗುತ್ತೆ, ಅಂತ ನಾಯಕರು ಬಂದು ಪ್ರಚಾರ ಮಾಡಿದ್ರೆ ಅದು ಬೇರೆ ತರದ ಸ್ಥಿತಿ ಅಂತ ಅನ್ಕೊಳ್ಳೋಣ. ಆದ್ರೆ ಇಲ್ಲಿ ಏನಾಗುತ್ತೆ, ಇಬ್ಬರು ಅಭ್ಯರ್ಥಿಗಳು ನರೇಂದ್ರ ಮೋದಿ ಅವರ ಭಾವಚಿತ್ರನ ಇಟ್ಕೊಂಡು ವ್ಯಾಪಕವಾಗಿ ಪ್ರಚಾರವನ್ನ ಮಾಡಿದಾಗ ಇಡೀ ಕ್ಷೇತ್ರಾದ್ಯಂತ ಅದು ಕಾರ್ಯಕರ್ತರಲ್ಲಿ ಗೊಂದಲ ಆಗ್ಬೋದು. ಆದ್ರೆ ಅಡ್ವಾಂಟೇಜ್ ರಾಘವೇಂದ್ರ ಅವರಿಗಿರುತ್ತೆ, ಯಾಕಂದ್ರೆ ಅಧಿಕೃತ ಅಭ್ಯರ್ಥಿ ಆಗಿರ್ತಾರೆ. ಆದ್ರೆ ಅವರನ್ನ ಮೀರಿ ಈಶ್ವರಪ್ಪನವರು ತಮ್ಮ ಸಂಪೂರ್ಣ ಸಾಮರ್ಥ್ಯದ ಪ್ರಚಾರವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅನ್ನೋದು ಇಲ್ಲಿರ್ತಕ್ಕಂಥ ಪ್ರಶ್ನೆ. ಅದು ಏನಾಗುತ್ತೆ ನೋಡ್ಬೇಕಾಯ್ತು. ಅಲ್ಲಿ ಇನ್ನೊಂದು ಮಾಹಿತಿ ನ್ಯಾಯಾಂಗ ಪ್ರಕ್ರಿಯೆ ಅಂತಂದ್ರೆ ಎಲ್ಲಿ ಹಾಕ್ಬೋದು ಅಂತ ಹೇಳಿ, ಹೈಕೋರ್ಟ್ ಅಲ್ಲೇ ಹಾಕ್ಬೇಕಾ ಅಥವಾ ಸ್ಥಳೀಯ ನ್ಯಾಯಾಲಯದಲ್ಲಿ ಹಾಕ್ಬೇಕಾ, ಎಲ್ಲಿ ಹಾಕ್ಬೇಕಾ ಅಂತಲ್ಲ, ಅದಕ್ಕೆ ಒಂದು ಜೂರಿಸ್ಡಿಕ್ಷನ್ ಇರುತ್ತೆ. ಈಗ ಉದಾಹರಣೆಗೆ ಈಗ ಲೋಕಸಭೆ ಚುನಾವಣೆ, ಈ ಲೋಕಸಭೆ ಚುನಾವಣೆಯ shivamogga ಲೋಕಸಭಾ ಕ್ಷೇತ್ರದ ಜೂರಿಸ್ಡಿಕ್ಷನ್ ಅಂತ ಅಂದ್ರೆ shivamogga ಜಿಲ್ಲೆ ಮತ್ತು ಈ ಕ್ಷೇತ್ರವನ್ನು ಒಳಗೊಂಡಿರ್ತಕ್ಕಂಥ ಬೈಂದೂರು ಕ್ಷೇತ್ರ, ಇದು ಈ ಕ್ಷೇತ್ರದ ಒಂದು ಜೂರಿಸ್ಡಿಕ್ಷನ್ ಆಗಿರುತ್ತೆ. ಹಾಗಾಗಿ ಇಂತಹ ಕೇವಿಯೇಟ್ ಅನ್ನ ಅವರು ಜಿಲ್ಲಾ ನ್ಯಾಯಾಲಯದಲ್ಲೇ ಹಾಕ್ಬೇಕಾಗುತ್ತೆ. ಅದು ಯಾವ ಯಾವ ನ್ಯಾಯಾಲಯದಲ್ಲಿ ಸಲ್ಲಿಸಿದ್ದಾರೆ ಅನ್ನೋತಕ್ಕಂಥ ಮಾಹಿತಿ ಇನ್ನು ಬರಬೇಕಾಗಿದೆ ಅದು. ಹಾಗಾಗಿ ಜಿಲ್ಲಾ ನ್ಯಾಯಾಲಯದಲ್ಲಿ ಈ ಕೇವಿಯೇಟ್ ಅನ್ನ ಈಶ್ವರಪ್ಪನವರು ಸಲ್ಲಿಸಿರ್ತಾರೆ ಅನ್ನೋದು ಒಂದು ನ್ಯಾಯಾಂಗದ ಪ್ರಕ್ರಿಯೆಗೆ ಸಂಬಂಧಪಟ್ಟಂತ ಒಂದು ಮಾಹಿತಿ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.